ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my channel. ಇವತ್ತು ತಿಂಡಿ ಮಾಡಿಲ್ಲ ಫ್ರೆಂಡ್ಸ್, ಗ್ಯಾಸ್ ಖಾಲಿಯಾಗಿತ್ತು. ಸೊ ಹೋಟ್ಲಲ್ಲೇ ಕೊಡಿಸಿ ನನ್ನ ಮಗಂಗೆ ಸ್ಕೂಲಿಗೆ ಕಳಿಸ್ದೆ. ಹಾಗಾಗಿ ಹನ್ನೆರಡು ಗಂಟೆ ಸಿಲಿಂಡ್ರ್ ಬಂತು. ಅಷ್ಟರಲ್ಲಿ ನನ್ನ ಫ್ರೆಂಡ್ ಒಬ್ಬರು ಪದ್ದು ಬಂದಿದ್ದಾರೆ. ಇವರೇ ಆ ಪದ್ದು. ಇವರು ನನ್ನ ಬೆಸ್ಟ್ ಫ್ರೆಂಡ್ ಆಗಿಬಿಟ್ಟಿದ್ದಾರೆ, ಯಾಕಂದರೆ ಇವ್ರ ಜೊತೆನೇ ಮಾತುಕತೆ. ಅದಾದಮೇಲೆ ಮಧ್ಯಾಹ್ನ ನನ್ನ ಫ್ರೆಂಡು ತುಮಕೂರಿಗೆ ಬರ್ತೀನಿ ಅಂತ ಹೇಳಿದ್ಲು, ಹೊರಟೆ. ಮಿರರ್ ಮುಂದೆ ಒಂದು ಸೆಲ್ಫಿ ತೊಗೊಂಡೆ, ಬಾಗ್ಲಾಕಿ ರೆಡಿಯಾಗಿ ಹೊರಟೆ. ಈಗ ಗೇಟ್ ಹಾಕಿ ಹೊರಡೋಣ ತುಮಕೂರಿಗೆ. ಈಗ ಮನೆಯದೆಲ್ಲ ಕೆಲಸ ಮುಗಿಸಿ ಬಾಗ್ಲಾಕಿ ಆಚೆ ಒಂದು ಎಕ್ಕದ ಗಿಡ ಇದೆ, ಅದಕ್ಕೆ ಕೈ ಮುಗಿದೆ ನಾನು ಹೊರಡೋದು ಎಲ್ಲೇ ಹೊರಟ್ರೂ. ಈಗ ಗಾಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಮಿರರಲ್ಲಿ ಒಂದು ಫೋಸ್ ಕೊಟ್ಟೆ. ಹೆಲ್ಮೆಟ್ ಅಂತೂ ಕಡ್ಡಾಯವಾಗಿ ಹಾಕ್ಕೊಂಡ್ಲೇಬೇಕು, ಪ್ರತಿಯೊಬ್ಬರು ಅದನ್ನು ಪಾಲಿಸಬೇಕು. ಈಗ ಸೆಲ್ಫಿಗೆ ಫೋಸ್ ಕೊಟ್ಟು ಸ್ಟಾರ್ಟ್ ಮಾಡಿದೆ. ಬನ್ನಿ ಹೊರಡೋಣ. ಈಗ ತುಮಕೂರು ಬಂದಿದ್ದೀನಿ, ನನ್ನ ಫ್ರೆಂಡ್ ಇನ್ನೂ ಬಂದಿಲ್ಲ. ಗಾಡಿ ಪಾರ್ಕ್ ಮಾಡಿ ಅಶೋಕ ಹೋಟ್ಲ್ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾಯಿದ್ದೀನಿ ಅವಳನ್ನ ಕರ್ಕೊಂಬರೋಕ್ಕೆ. ಅವಳು ಬರೋದು ಸ್ವಲ್ಪ ಲೇಟ್ ಆಯಿತು. ಸೊ ಅವಳು ಬಂದು ಕರ್ಕೊಂಡು ಅಶೋಕ ಹೋಟ್ಲಿಗೆ ಹೋದ್ವಿ. ಬಿಸಿ ಬಿಸಿ ರವೆ ಇಡ್ಲಿ, ಚಟ್ನಿ, ಸಾಗು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ತುಮಕೂರು ಕಡೆ ಹೋದರೆ ಅಶೋಕ ಹೋಟ್ಲಲ್ಲಿ ಒಂದ್ಸಲ ಟ್ರೈ ಮಾಡಿ. ಗ್ಯಾಸ್ ಇಲ್ಲದೆ ಇರೋ ಕಾರಣ ಮನೇಲಿ ತಿಂಡಿ ಮಾಡಿರಲಿಲ್ವಲ್ಲ, ಸೊ ಟಿಫನೆಲ್ಲ ಟಿಫನ್ನು ಊಟ ಎರಡು ಒಟ್ಟಿಗೆ ಆಗೋಯ್ತು. ಮಧ್ಯಾಹ್ನ ಆಗೋಯ್ತು, ಅಲ್ಲೇ ಒಂದೂವರೆ ಎರಡು ಗಂಟೆ ಆಗಿತ್ತು. ಅಲ್ಲೇ ತಿಂಡಿ ಮುಗಿಸಿದ್ವಿ. ತಿಂಡಿ ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು. ನನಗೆ ಅಷ್ಟು ಸಾಗು ಇಷ್ಟ ಆಗಲ್ಲ, ಚಟ್ನಿ ತುಂಬಾ ಚೆನ್ನಾಗಿತ್ತು. ಸೊ ಒಂದು ಇಡ್ಲಿ ತಿಂದು ಮಾತಾಡ್ತಾ ಕೂತಿದ್ವಿ. ಹಿಂಗೆ ಏನೇನೋ ಕಾಮಿಡಿ ಮಾಡ್ತಾಯಿದ್ಲು, ಹೇಳ್ಕೊಂಡು ಕೂತಿದ್ದೆ. ಅವಳು ವಡೆ ಬೋಂಡ ಏನೋ ತೊಗೊಂಡಿದ್ಲು. ಅವಳು ನನಗೆ ತಿನ್ಸಿದ್ಲು, ನಾನು ಅವಳಿಗೆ ತಿನ್ನಿಸ್ದೆ. ಇಬ್ಬರು ಬೈಟು ಮಾಡ್ಕೊಂಡ್ವಿ ಫ್ರೆಂಡ್ಸ್. ಅವಳು ಕ್ಯಾಮ್ರಾ ಮುಂದೆ ಬರ್ದಲ್ಲೇ ಇರೋ ಕಾರಣದಿಂದ ಸೊ ಅವಳನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ. ಟೀ ತರಿಸಿದ್ವಿ, ಇಬ್ಬರು ಟೀ ಕುಡಿದು ಬಿಲ್ ಕೊಟ್ಟು ಹೊರಟ್ವಿ. ಟೀ ಮಾತ್ರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಅದು ಏನೇ ಆಗಲಿ ಹೋಟ್ಲಲ್ಲಿ ಬಂದಿರೋ ಥರ ಟೇಸ್ಟು ಮನೆಗಳಲ್ಲಿ ಬರೋದೇ ಇಲ್ಲ. ಅದೇ ವಿಪರ್ಯಾಸ, ಅದು ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿಂದ ಟೀ ಕುಡಿದು ಸ್ವಲ್ಪ ಕೆಲಸ ಇತ್ತು, ನಾನು ಏನೇನೋ ಸ್ವಲ್ಪ ಐಟಮ್ ತೊಗೊಬೇಕಿತ್ತು. ಸೊ ಶಾಪಿಂಗ್ ಇರೋದ್ರಿಂದ ಇಬ್ಬರು ಹೊರಟ್ವಿ. ಹೊರಟು ಸೀದಾ ಎಮ್ ಜಿ ರೋಡ್ ಹೋದ್ವಿ. ಎಮ್ ಜಿ ರೋಡ್ ಹಿಂದೆ ದ್ವಾರಕಾ ಹೋಟ್ಲು ಹಿಂದೆಗಡೆ ರೋಡಲ್ಲಿ ಒಂದು ಮೊಬೈಲ್ ಶಾಪ್ಗೆ ಹೋದ್ವಿ. ಅಲ್ಲಿ ನನಗೆ ಒಂದು ರೆಕಾರ್ಡರ್ ಬೇಕಿತ್ತು. ಸೊ ನೋಡಿದ್ವಿ, ಅಲ್ಲಿ ಇಷ್ಟ ಆಗಿಲ್ಲ. ಮತ್ತು ಬೇರೆ ಅಂಗಡಿಗೆ ಹೋದ್ವಿ. ಅಲ್ಲಿ ತೋರಿಸ್ತಾ ಇದ್ದಾರೆ, ನೋಡ್ತಾ ಇದ್ದೀವಿ. ಇದು ಯಾವುದೇ ಪ್ರಮೋಷನ್ ಅಲ್ಲ ಫ್ರೆಂಡ್ಸ್, ಅಂಗಡಿಗೆ ಹೋಗಿರೋದನ್ನ ವೀಡಿಯೋ ಮಾಡಿರೋದಷ್ಟೇ.
ಹೋದ್ವಿ. ನನಗೆ ಒಂದು ಫೋನ್ ಸ್ಟ್ಯಾಂಡ್ ಬೇಕಿತ್ತು, ಸ್ಟಿಕ್ಕು, ರಿಂಗ್ ಲೈಟು ಬೇಕಿತ್ತು. ಸೊ ಸುಮಾರು ಹೊತ್ತು ಅಲ್ಲೇ ಆಗೋಯ್ತು ಫ್ರೆಂಡ್ಸ್, ಏಕೆಂದರೆ ನನ್ನ ಫೋನ್ಗೆ ರೆಕಾರ್ಡರ್ ಅಡ್ಜಸ್ಟ್ ಆಗ್ತಿರಲಿಲ್ಲ. ಸೊ ಅದೇ ಟ್ರಯಲ್ ನೋಡ್ತಾನೇ ಇದ್ವಿ, ಎರಡು ಮೂರು ಕಡೆ ಓಡಾಡಿದ್ವಿ, ಎಲ್ಲೂ ಸಿಕ್ಕಿರಲಿಲ್ಲ. ಹಂಗಾಗಿ ಅಲ್ಲೇ ಸುಮಾರು ಹೊತ್ತು ಕಾಲ ಕಳೆದ್ವಿ. ಅದು ಬೇಡ, ಇದು ಬೇಡ, ಇದು ಬೇಡ, ಅದು ಬೇಡ ಅಂದ್ಕೊಂಡೆ ಅಲ್ಲೇ ಕಾಲ ಕಳೆದ್ವಿ. ಕೊನೆಗೆ ಯಾವುದೋ ಒಂದು ಫೈನಲೈಸ್ ಮಾಡಿ ತೊಗೊಂಡ್ವಿ. ಆಮೇಲೆ ಒಂದು ರಿಂಗ್ ಲೈಟು, ಸ್ಟಿ ಫೋನ್ ಸ್ಟ್ಯಾಂಡು ಎಲ್ಲ ತೊಗೊಂಡು ಅಲ್ಲಿಂದ ಹೊರಟು ಒಂದು ಸೆಲ್ಫಿ, ಅಲ್ಲೇ ಅಂಗಡೀಲಿ ಒಂದು ಸೆಲ್ಫಿ ತೊಗೊಂಡು ಖುಷಿಯಾಗಿ ಹೊರಟ್ವಿ. ಆಮೇಲೆ ಒಂದು ಕ್ಲಾಕ್ ಬೇಕಿತ್ತು, ಅಲಾರಾಮ್ ಬೇಕಿತ್ತು. ಹೇಗಿದೆ ಹೇಳಿ ಫ್ರೆಂಡ್ಸ್? ಇದು ತುಂಬಾ ಇಷ್ಟ ಆಯಿತು ನನಗೆ. ತೊಗೊಂಡು ಹೊರಟ್ವಿ. ಅದು ರಿಂಗ್ ಲೈಟು, ಇದು ಸ್ಟ್ಯಾಂಡು. ನಾನು ಅದನ್ನ ಮನೇಲಿ ಹೋಗಿ ತೋರಿಸ್ತೀನಿ, ಬನ್ನಿ. ಇದೇ ಶಾಪು, ನಾವು ತೊಗೊಂಡಿದ್ದ ಶಾಪು. ಅಲ್ಲಿಂದ ಹೊರಡ್ತಾ ಇದ್ದೀನಿ. ಅಲ್ಲಿಂದ ಹೊರಟು ಇಬ್ಬರು ಮನೆ ಕಡೆ ಹೊರಟ್ವಿ. ಗಾಡಿ ಅವಳೇ ತೊಗೊಂಡ್ಲು. ನಾನು ಹಾಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಎಮ್ ಜಿ ರೋಡಲ್ಲಿ ಹಂಗೆ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿ ವೆದರ್ ಹೇಗಿದೆ, ತುಂಬಾ ಕೋಲ್ಡಾಗಿತ್ತು, ಚೆನ್ನಾಗಿತ್ತು. ಆದರೂ ಫ್ರೆಂಡ್ಸ್ ಜರ್ಕಿನ್ ಜಾಕೆಟ್ ಏನಾದರೂ ಹಾಕೊಂಡು ಹೋಗ್ಬೇಕಿತ್ತು, ತುಂಬಾ ಥಂಡಿ ಇತ್ತು. ಸೊ ಏನಾದರೂ ಖಾರ ಖಾರವಾಗಿ ತಿನ್ಬೇಕನ್ನಿಸ್ತಿತ್ತು. ಇಬ್ಬರು ಮಾತಾಡ್ಕೊಂಡು ಹೋಗ್ತಿದ್ವಿ, ಏನು ತಿನ್ನೋದು ಏನು ತಿನ್ನೋದು ಅಂತ. ಅಷ್ಟರಲ್ಲಾಗಲೇ ಮತ್ತೆ ಹೊಟ್ಟೆ ಚೂರು ಚೂರು ಅಂತಿತ್ತು. ಎರಡು ಅವರ್ ಎರಡೂವರೆ ಅವರ್ ಆಗೋಗಿತ್ತು ನಾವು ಊಟ ಮಾಡಿ. ಸೊ ಅಲ್ಲಿ ಒಬ್ಬರು ನಮಗೆ ಹಳೆ ಬಸ್ ಸ್ಟ್ಯಾಂಡ್ ಇತ್ತಲ್ಲ, ಈಗ ರೀಸೆಂಟಾಗಿ ಓಪನ್ ಆಗಿದೆ ಅಲ್ವಾ, ಅದಕ್ಕಿಂತ ಮುಂಚೆ ಇತ್ತಲ್ಲ ಹಳೆ ಬಸ್ ಸ್ಟ್ಯಾಂಡು, ಅಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಒಬ್ಬರು ಅಂಕಲ್ ನನಗೆ ಪರಿಚಯ ಇದ್ದಾರೆ. ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಒಂದು ಸಲ ವಿಸಿಟ್ ಮಾಡಿ ತುಮಕೂರು ಕಡೆ ಏನಾದರೂ ಹೋದರೆ. ಸೊ ಅವ್ರ ಅಂಗಡಿ ಹತ್ರ ಹೋದ್ವಿ, ಅವ್ರಿಗೆ ತುಂಬ ಖುಷಿಯಾಯಿತು. ನಾವು ಅವಾಗವಾಗ ತುಮಕೂರು ಹೋದಾಗೆಲ್ಲ ಹೋಗ್ತಾನೆ ಇರ್ತೀವಿ ಫ್ರೆಂಡ್ಸ್. ಬಜ್ಜಿ, ಬೋಂಡ, ಕಜ್ಜಾಯ ಫೇಮಸ್ಸು ಅವ್ರ ಅಂಗಡೀಲಿ. ಪ್ರತಿಯೊಂದು ನಿಪ್ಪಟ್ಟು, ಚಕ್ಲಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ನಮಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹೋದ್ವಿ, ನನ್ನ ಮಗನಿಗೂ ತುಂಬ ಇಷ್ಟ, ಹಾಗಾಗಿ ಪಾರ್ಸಲ್ ತೊಗೊಂಡ್ವಿ ಕಜ್ಜಾಯ. ಅದು ಅದಾದಮೇಲೆ ಅವರು ಬಜ್ಜಿ ಕೊಟ್ಟರು. ಹಾಯ್ ಮಾಡ್ತಾಯಿದ್ದಾರೆ. ಹಾಯ್ ಅಂಕಲ್ ಅಂದೆ, ಹಿಂಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಹಿಂಗೆ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ಹೇಳಿದ್ದಕ್ಕೆ ಸರಿ ಮಾಡಿ ಸಂತೋಷ ಅಂದರು. ಆಮೇಲೆ ಅವ್ರದ್ದು ಅಂಗಡಿ ಬಗ್ಗೆ ಒಂದು ರಿವ್ಯೂ ಕೊಡೋಣ ಅಂದ್ಕೊಂಡೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು. ಇದೇ ಪ್ಲೇಸು ನೋಡ್ಕೊ ನೋಡಿ.
ತುಂಬಾ ಚೆನ್ನಾಗಿ ಮಾಡ್ತಾರೆ. ಅಂಗಡಿಗೆ ನೇಮೇನೂ ಇಟ್ಟಿಲ್ಲ ಅವರು, ಆದರೂ ಫೇಮಸ್ ಆಗಿದ್ದಾರೆ ಫ್ರೆಂಡ್ಸ್. ಯಾಕಂದರೆ ಸುಮಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ತುಂಬ ತುಂಬ ಕಡೆಯಿಂದ ಬಂದು ದೂರ ದೂರದವರೆಲ್ಲ ಬಂದು ಎಷ್ಟೋ ಜನ ನಾನು ನೋಡಿದ್ದೀನಿ. ಯಾವಾಗಲೂ ತುಂಬ ರಶ್ ಇರ್ತಿತ್ತು. ಇವಾಗ ಸ್ವಲ್ಪ ಬಸ್ ಸ್ಟ್ಯಾಂಡ್ ಈ ಕಡೆ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅಂದ್ಕೊತೀನಿ. ಆದರೆ ಅವ್ರು ಕೊಡೋ ಟೇಸ್ಟಿಗೆ ಕ್ವಾಲಿಟಿ ಕ್ವಾಂಟಿಟಿ ಎರಡೂ ತುಂಬಾ ಚೆನ್ನಾಗಿರುತ್ತೆ. ಸೊ ತುಮಕೂರು ಕಡೆ ಬಂದಾಗ ಒಂದು ಸಲ ವಿಸಿಟ್ ಮಾಡಿ, ಟೇಸ್ಟ್ ತಿಂದು ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಸೊ ಗಾಡೀಲಿ ಸ್ವಲ್ಪ ಯಾಕೋ ಏರ್ ಕಮ್ಮಿ ಇರೋ ಥರ ಅನ್ನಿಸ್ತು. ಅಲ್ಲಿಂದ ಹೊರಟ ಮೇಲೆ ಬಂದು ಗಾಡೀಲಿ ಏರ್ ಹಿಡಿಸ್ಕೊಂಡು ಚೆಕ್ ಮಾಡಿಸಿ ಅಲ್ಲಿಂದ ಹೊರಟ್ವಿ. ಏರ್ ಹಿಡ್ಸೋಕ್ಕೆ ಅಂತ ನಿಲ್ಲಿಸಿದ್ವಿ. ಸೊ ಮುಂದೆಗಡೆದು ಹಿಂದೆಗಡೆದು ಎರಡದು ಚಕ್ರದ್ದು ಎಲ್ಲ ಏರ್ ಹಿಡಿತಾ ಇದ್ದಾರೆ. ಅಲ್ಲಿಂದ ಏರ್ ಹಿಡಿಸ್ಕೊಂಡು ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಅಷ್ಟರಲ್ಲಿ ನನಗೆ ಜ್ಞಾಪಕ ಬಂತು, ಕಜ್ಜಾಯ ಪಾರ್ಸಲ್ ತೊಗೊಂಡಿದ್ವಲ್ಲ ಫ್ರೆಂಡ್ಸ್, ಅಲ್ಲೇ ಅಂಗಡಿ ಹತ್ರನೇ ಬಿಟ್ಬಿಟ್ಟಿದ್ವಿ. ಅಂಕಲ್ ಫೋನ್ ಮಾಡಿದ್ರು. ಸೊ ನಾನು ಅಲ್ಲೇ ಇಳ್ಕೊಂಡೆ. ನನ್ನ ಫ್ರೆಂಡು ಹೋಗಿ ತೊಗೊಂಬಂದರು. ತೊಗೊಂಬರೋವರೆಗೂ ನಾನು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಸ್ವಲ್ಪ ಮುಂದೆ ನಡ್ಕೊಂಬಂದು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಆಮೇಲೆ ಬಂದರು. ಆಮೇಲೆ ಅವಳು ನಾನು ಇಬ್ಬರು ಮನೆ ಕಡೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ರೋಡಲ್ಲಿ ಬರಬೇಕಾದ್ರೆ ನನಗಂತೂ ತುಂಬಾ ಇಷ್ಟ ಆಗ್ತಿತ್ತು. ಸೊ ಹಂಗೆ ಒಂದು ರೀಲ್ಸ್ ಮಾಡಿಕೊಂಡೆ, ಯಾಕಂದರೆ ನಾನು ಗಾಡಿ ಓಡಿಸ್ಬೇಕಾದ್ರೆ ಆಗಲ್ಲ. ಸೊ ನಾನು ಹಿಂದೆ ಕೂತಿದ್ನಲ್ಲ, ಸೊ ನಾನು ಒಂದು ವೀಡಿಯೋ ಮಾಡಿಕೊಂಡೆ. ಅವಳಿಗೂ ತುಂಬ ಸಲ ಕೇಳಿದೆ, ಒಂದೇ ಒಂದು ಕ್ಲಿಪ್ ತೊಗೊತೀನಿ ಅಂತ. ಬೇಡ ಬೇಡ ಅಂದ್ಲು. ಅವಳು ತುಂಬ ನಾಚ್ಕೊತಾಳೆ, ಅವಳು ಕ್ಯಾಮ್ರಾ ಮುಂದೆ ಎಲ್ಲ ಬರಲ್ಲ. ಸೊ ಒಂದು ವೀಡಿಯೋ ಮಾಡಿಕೊಂಡೆ. ಇನ್ನೇನು ನಮ್ಮ ಮನೆ ಬಂದೇ ಬಿಡ್ತು. ನನ್ನ ಮಗ ಬೇರೆ ಫೋನ್ ಮಾಡ್ತಾಯಿದ್ದ ಸ್ಕೂಲಿಂದ ಬಂದು. ಸೊ ಅವ್ನು ಟ್ಯೂಷನಿಗೆ ಕಳಿಸ್ಬೇಕಿತ್ತು, ಹಾಗಾಗಿ ಮನೆ ಹತ್ರ ಬಂದ್ವಿ. ನಮ್ಮ ಮನೆ ಮೇಲ್ಗಡೆ ಓರಿಯೋ ಅಂತ, ನಾಯಿ ಹೆಸರು ಓರಿಯೋ ಅಂತ. ಅವನು ನನ್ನ ನಿಮ್ಮ ನಮ್ಮನ್ನೇ ನೋಡ್ತಾ ಇದ್ದ. ನಾನೇ ಕಣ ಓರಿಯೋ ಅಂತ ಹೇಳ್ಬಿಟ್ಟು ಒಳಗಡೆ ಹೋದೆ. ನಾನು ಏನೇನು ಐಟಮ್ ತಂದಿದ್ದೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್.